ಅದಕ್ಕೆ ಅಫಿಶಿಯಲ್ ಆಗಿ ಇಟ್ಕೊಂಡ್ ಬಿಡಿ ಹೋಗ್ಲಿ ನೀವಂತೂ ಸಿಗೋದಿಲ್ಲ ನೀವು ಫೋನಿಗೂ ಸಿಗೋದಿಲ್ಲ ಫಿಸಿಕಲ್ ಏಜೆಂಟ್ ಆಗಿ ಕೂರಿಸ್ಬಿಡಿ ವಿ ವಿಲ್ ಅಪ್ರೋಚ್ ನಂದೇ ಪರಿಸ್ಥಿತಿ ಇರೋವಾಗ ಇನ್ನ ಜನಗಳಿಗೆ ಏನ್ ಪರಿಸ್ಥಿತಿ ಆಗತ್ತೆ ಆಫೀಸ್ ಬಂದ್ರೆ ಆಫೀಸ್ ಅಲ್ಲೂ ಇರೋದಿಲ್ಲ ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಹಿಂದುಗಡೆ ಬಾಗ್ಲಿಂದ ಹೊರಗಡೆ ಹೋಗ್ತೀರಿ ಹಾಗಾಗಿ ನಿಮ್ಗೆ ಎಲ್ಲಿ ನೀವು ಜನಕ್ಕೆ ನೀವು ಫೇಸ್ ಮಾಡೋಕ್ಕೆ ತಯಾರೂ ಇಲ್ಲ ಜನಕ್ಕೆ ಉತ್ತರ ಕೊಡೋದಿಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ ಮೂವರ್ ಇಡ್ತೀರಾ ಇಲ್ಲಿ ಅಫಿಷಿಯಲ್ ಆಗಿ ಏಜೆಂಟ್ ಅನ್ನ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು ಬೇರೆ ಏನಿಲ್ಲ ಎರಡೂವರೆ ತಿಂಗಳಲ್ಲಿ ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ ಯಾವ ಪ್ರಪಂಚದಲ್ಲಿ ಇದ್ದೀವಿ ನಾವು ಪೆಂಡಿಂಗ್ ಇಟ್ಕೊಂಡು ಮೂವತ್ತು ಕೇಸ್ ಡಿಸ್ಪೋಸಲ್ ಇನ್ ಟೂ ಅಂಡ್ ಹಾಫ್ ಮಂತ್ರಿ ಆಯ್ತು ಅದು ಬಿಟ್ಟು ಇನ್ನು ಸಾವಿರ ಸಾವಿರ ಐನೂರು ಕೇಸ್ ಇದೆ ಪ್ಯೂ ಆಗಿರೋದು ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ಸಾವಿರ ಐನೂರು ಕೇಸ್ ಇದೆ ನಿಜವಾಗೂ ನಿಮ್ಗೆ ಐ ಆಮ್ ಸರ್ಪ್ರೈಸ್ ನೇರ ಮುಖ ಇಟ್ಕೊಂಡು ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಹಂಗಾದ್ರೆ ಐ ಮಸ್ಟ್ ಕಮೆಂಡ್ ಯು ವಿತ್ ಯುವರ್ ಕೆಪಬಿಲಿಟಿ ಆಫ್ ಡುಪ್ಲಿಸಿಟಿ ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು ಎನಿವೇ ಬಿಡಿ ನಾನು ಆಯ್ತು ಐ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಯು ವಿಲ್ ರೈಟ್ ಬಿಡಿ ಮಾತಾಡಿ ಎಲ್ಲಾರು ಟೈಮ್ ಹಾಕಿ ವೇಸ್ಟ್ ಮಾಡೋಣ ಅಂಡ್ ಸುಮ್ನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೆ ಏನ್ ಸಿಗೋದಿಲ್ಲ ನನ್ ಕೆಲಸ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ